ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ and welcome to my YouTube channel. So ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ the men's 100 competition cricket tournament ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಪ್ಲೀಸ್ ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಫುಲ್ ನೋಡಿ, ಯಾರು ಸ್ಕಿಪ್ ಮಾಡದೆ. ಆ್ಯಂಡ್ ಹಾಗೆಯೇ the motive of the video is, ನೀವು ನಂತರ ಕ್ರಿಕೆಟಿಂದ ಡೈಲಿ ದುಡ್ಡನ್ನ ಅರ್ನ್ ಮಾಡ್ಬೋದು, ಅಂದರೆ ದುಡ್ಡು ಮಾಡ್ಬೋದು ಅಂತ ಇದ್ದರೆ ದಯವಿಟ್ಟು ನನ್ನ ಸಪೋರ್ಟ್ ಮಾಡಿ, ನನ್ನ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಸೊ ಜಾಸ್ತಿ ಟೈಮ್ ತಗೊಳ್ಳದೆ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಇವಾಗಲೇ ಹೇಳ್ಬಿಡ್ತಾ ಇದ್ದೀನಿ, ಈ ವಿಡಿಯೋ ಒಂದು 30-40 ಮಿನಿಟ್ಸ್ ಲಾಂಗ್ ಆಗುತ್ತೆ. ಸೊ ಎಲ್ರಿಗೂ ಒಂದು ರಿಕ್ವೆಸ್ಟು, ಒಂದು ನಿಮ್ಮ ಹತ್ರ ಒಂದು 30-40 ಮಿನಿಟ್ಸ್ ನೀವು ಫ್ರೀ ಮಾಡಿಕೊಂಡು ಆರಾಮಾಗಿ ಕುತ್ಕೊಂಡು ಮನೇಲಿ ನೋಡಿ, ಆವಾಗಲೇ ನಿಮಗೆ ಅರ್ಥ ಆಗುತ್ತೆ. ಇಲ್ಲಾಂದರೆ ನಾನು ಈ ವಿಡಿಯೋ ಮಾಡ್ತಾಯಿರೋದು ವೇಸ್ಟ್ ಆಗಿಬಿಡುತ್ತೆ. ಸೊ ನಿಮಗೆ ಅರ್ಥ ಆಗಿಲ್ಲ ಅಂದರೆ ನಾನು ವಿಡಿಯೋ ಮಾಡ್ತಿರೋದು ವೇಸ್ಟ್ ಆಗಿಬಿಡುತ್ತೆ. ಸೊ ಇದೊಂದು ರಿಕ್ವೆಸ್ಟ್ ನಿಮಗೆ, ದಯವಿಟ್ಟು ಕಂಪ್ಲೀಟಾಗಿ ವಿಡಿಯೋ ಒಂದು ನಿಮ್ಮ ಹತ್ರ ಒಂದು 40 ಮಿನಿಟ್ಸ್ ಫ್ರೀ ಮಾಡ್ಕೊಳ್ಳಿ, ಆರಾಮಾಗಿ ನೋಡಿ, ಆವಾಗ ನಿಮಗೆ ಅರ್ಥ ಆಗುತ್ತೆ, ಸರಿನಾ? ನೆಕ್ಸ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ಏನೇನು ಎಕ್ಸ್ಪ್ಲೇನ್ ಮಾಡ್ತೀನಿ ಅನ್ನೋದನ್ನ ನಿಮಗೆ ಸ್ವಲ್ಪ ಹಂಗೆ ಹೈಲೈಟ್ಸ್ ಆಗಿ ಹೇಳ್ಬಿಡ್ತಾಯಿದ್ದೀನಿ. ಸೊ ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಟೂರ್ನಮೆಂಟ್ ಹಾಸ್ಟ್, ಅಂದರೆ ಈ ಟೂರ್ನಮೆಂಟ ಯಾರು ಹಾಸ್ಟ್ ಮಾಡ್ತಾಯಿದ್ದಾರೆ. ಎಕ್ಸಾಂಪಲ್ IPLಗೆ ನಮ್ಮ ಇಂಡಿಯಾ ಹಾಸ್ಟ್ ಮಾಡ್ತಾರೆ, ಅದೇ ಥರ ಈ ಟೂರ್ನಮೆಂಟ್ನ ಯಾವ ಕಂಟ್ರಿ ಹಾಸ್ಟ್ ಮಾಡ್ತಾಯಿದ್ದಾರೆ ಅನ್ನೋದು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. And what is 100 ball cricket ಅಂದರೆ ಇದು 100 ಬಾಲ್ ಟೂರ್ನಮೆಂಟ್ ಅಂದರೆ ಯಾವ ಥರ, ಇದರಲ್ಲಿ ಏನು ಇನ್ಫಾರ್ಮೇಷನ್ ಇರುತ್ತೆ, ಏನು ಪ್ರೊಸೀಜರು, ಏನು ರೂಲ್ಸು, ಒಂದು ಬಾಲ್ ಎಷ್ಟು ಓವರ್ ಮಾಡ್ತಾರೆ, ಅಂದರೆ ಎಷ್ಟು ಬಾಲ್ ಆಡ್ಬೋದು ಒಬ್ಬ ಪ್ಲೇಯರು ಅನ್ನೋದೆಲ್ಲ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಆ್ಯಂಡ್ ಥರ್ಡ್ ಒನ್ ಬಂದ್ಬಿಟ್ಟು ಇದರಲ್ಲಿ ಏನೇನು ರೂಲ್ಸ್ ಇರುತ್ತೆ ಅದನ್ನು ನಿಮಗೆ ಹೇಳಿದೆ. ಆ್ಯಂಡ್ ಫೋರ್ತ್ ಒಂದು how many teams and teams name, ಅಂದರೆ ಎಷ್ಟು ಟೀಮ್ ಇರ್ತವೆ, ಆ ಟೀಮ್ ಪ್ಲೇಯರ್ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಆ ಟೀಮಲ್ಲಿ ಯಾರ್ಯಾರು ದೊಡ್ಡ ದೊಡ್ಡ ಪ್ಲೇಯರ್ಸ್, ಬಿಗ್ ಪ್ಲೇಯರ್ಸ್ ಯಾರು ಇರ್ತಾರೆ ಅವ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಆಮೇಲೆ ಸಿಕ್ಸ್ತ್ ಪಾಯಿಂಟ್ ಬಂದ್ಬಿಟ್ಟು ವೆನ್ಯೂ ಡೀಟೇಲ್ಸ್, ಅಂದರೆ ಗ್ರೌಂಡ್ ಸ್ಟೇಡಿಯಮ್ ಇರ್ತಾವಲ್ಲ, ಪಿಚ್ ರಿಪೋರ್ಟ್ ಕೊಡ್ತೀನಿ. ಯಾವ್ಯಾವ ಹೋಮ್ ಗ್ರೌಂಡ್, ಯಾರ್ಯಾರ್ದು ಹೋಮ್ ಗ್ರೌಂಡು, ಯಾವ್ಯಾವ ಪಿಚ್ಚು, ಅವ್ರದ್ದು ಪಿಚ್ ನೇಮ್ಸ್, ಅದರ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಲಾಸ್ಟ್ ಫೈನಲಿ ನಿಮಗೆ ಈ ಟೂರ್ನಮೆಂಟಿಂದ ನಾವು ಯಾವ ಥರ ದುಡ್ಡು ಮಾಡ್ಬೋದು ಆ ಥರ ಅದೊಂದು ನಿಮಗೆ ಐಡಿಯಾ ಕೊಡ್ತೀನಿ. ಸೊ ದಯವಿಟ್ಟು ಯಾರು ವೀಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಟೆಲಿಗ್ರಾಮ್ ಚಾನಲ್ನ ಎಲ್ಲರೂ ಹೋಗಿ ಜಾಯ್ನ್ ಆಗಲೇಬೇಕು, must and should. And subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೊಂದು ಮೋಟಿವೇಶನ್ ಸಿಗುತ್ತೆ, ನಿಮಗೋಸ್ಕರ ನಾನು ವೀಡಿಯೋ ಮಾಡ್ತಾ ಇರೋದು. ಸೊ ಅದೊಂದು ನಿಮಗೊಂದು ರಿಕ್ವೆಸ್ಟು. ಸೊ ಬನ್ನಿ, ಜಾಸ್ತಿ ವೇಸ್ಟ್ ಮಾಡದೆ ಟೈಮ್ನು ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಈ ಟೂರ್ನಮೆಂಟ್ನ ಯಾರು ಹೋಸ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಈ ಟೂರ್ನಮೆಂಟ್ನ ಹೋಸ್ಟ್ ಮಾಡ್ತಾ ಇರೋದು ಇಂಗ್ಲೆಂಡ್ ಕ್ರಿಕೆಟ್ ಬೋರ್ಡ್ ಈ ಟೂರ್ನಮೆಂಟ್ನ ಹೋಸ್ಟ್ ಮಾಡ್ತಾ ಇದ್ದಾರೆ.
ಹಾಗೆ ಟೂರ್ನಮೆಂಟ್ ಸ್ಟಾರ್ಟ್ ಆಗ್ತಿರೋದು ಆಗಸ್ಟ್ 5, ಅಂದರೆ ಇವತ್ತು 1 ಆಗಸ್ಟ್ ಅಲ್ವಾ, ಇನ್ನೊಂದು 4 ಡೇಸ್ ಇದೆ. ಆಗಸ್ಟ್ 5ರಿಂದ ಇದು ಟೂರ್ನಮೆಂಟ್ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಟೋಟಲ್ 32 ಮ್ಯಾಚಸ್. ಆಗಸ್ಟ್ 5ರಿಂದ ಆಗಸ್ಟ್ 31ಗೆ ಇದು ಫೈನಲ್ ಆಡ್ತಾರೆ. ಅಂದರೆ ಇಂಥ ಜಸ್ಟ್ 26 ಡೇಸ್ ಈ ಟೂರ್ನಮೆಂಟ್ ನಡೆಯುತ್ತೆ. ಅಂದರೆ ಬೇಗ ಬೇಗ ಆಗಿಬಿಡುತ್ತೆ ಅಂತ, ಓಕೆನಾ. ಇದರಲ್ಲಿ ಟೋಟಲು 32 ಮ್ಯಾಚಸ್ ಇರುತ್ತೆ, ಪ್ಲಸ್ 2 ಅಂದರೆ ಒಂದು ಸೆಮಿಫೈನಲ್ ಇರುತ್ತೆ, ಒಂದು ಫೈನಲ್ ಇರುತ್ತೆ. ಟೋಟಲ್ 34 ಮ್ಯಾಚಸ್ ಆಗುತ್ತೆ, ಸರಿನಾ? ಸೊ ಫಸ್ಟ್ ಪಾಯಿಂಟು ಡಿಸ್ಕಸ್ ಮಾಡಿದ್ದತ್ತು. ಇವಾಗ ಸೆಕೆಂಡ್ ಪಾಯಿಂಟು, ಇದರಲ್ಲಿ ಏನು ಮೇನ್ ರೂಲ್ಸ್ ಅಂದರೆ ಈ 100 ಬಾಲ್ಸ್ ಏನು ರೂಲ್ಸ್, 100 ಬಾಲ್ಸ್ ಅಂದರೆ ಏನು, ಇದರಲ್ಲಿ ಏನೇನು ರೂಲ್ಸ್ ಇರುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ಇದು 100 ಬಾಲ್ಸ್ ಕ್ರಿಕೆಟ್ ಅಂದರೆ ಏನಪ್ಪ, ಇದರಲ್ಲಿ ಏನೇನು ರೂಲ್ಸ್ ಫಾಲೋ ಮಾಡ್ತಾರೆ ಇವರು, 100 ಬಾಲ್ಸ್ ಕ್ರಿಕೆಟ್ ಅಂತ ಇದನ್ನು ಯಾಕೆ ಕರೀತಾರೆ ಅನ್ನೋದನ್ನ ನಿಮಗೆ ಡೀಟೇಲ್ಸಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸೊ ಇದರಲ್ಲಿ ಟೋಟಲ್ 100 ಬಾಲ್ಸ್ ಇರುತ್ತೆ. ಒಂದು ಟೀಮ್ಗೆ ಒಂದು ಇನ್ನಿಂಗ್ಸ್ಗೆ 100 ಬಾಲ್ಸ್ ಕೊಡ್ತಾರೆ. 100 ಬಾಲ್ಸಲ್ಲಿ ಅವ್ರು ಎಷ್ಟು ನೋಡಿದಾರೋ ಅದನ್ನು ಸೆಕೆಂಡ್ ಟೀಮ್ ಚೇಸ್ ಮಾಡಬೇಕು, ಓಕೆನಾ. ಫಸ್ಟ್ ಪಾಯಿಂಟ್ ಅರ್ಥ ಆಯಿತಾ? ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು 10 ಬಾಲ್ ಓವರ್ಗಳು, ಅಂದರೆ bowlers can deliver either 5 or 10 balls. ಅಂದರೆ ಒಂದು ಬೌಲರು ಒಂದೇ ಅಂದರೆ ವಿತೌಟ್ ಅಂದರೆ ನಾನ್ ಸ್ಟಾಪಾಗಿ 10 ಬಾಲ್ನ ಬೋಲ್ ಮಾಡ್ಬೋದು. ಒಂದು ಬೌಲರು ಕಂಟಿನ್ಯೂಸ್ ಆಗಿ 10 ಬಾಲ್ನ ಹಾಕ್ಬೋದು, ಓಕೆನಾ. ಸೆಕೆಂಡ್ ಪಾಯಿಂಟ್ ಇದು. ಆಮೇಲೆ ಮೂರನೇ ಪಾಯಿಂಟ್ ಬಂದ್ಬಿಟ್ಟು ಇದರಲ್ಲಿ ಪವರ್ ಪ್ಲೇ ಇರುತ್ತೆ. ನಮ್ಮ ನಾರ್ಮಲ್ T20ಲಿ 36 ಅಂದರೆ 6 ಓವರ್ಸ್ ಪವರ್ ಪ್ಲೇ ಇರುತ್ತೆ ಅಲ್ವಾ, ಆ ಥರ ಇದರಲ್ಲಿ ಪವರ್ ಪ್ಲೇ ಇರುತ್ತೆ. ಅದು 25 ಬಾಲ್ಗೆ ಪವರ್ ಪ್ಲೇ ಇರುತ್ತೆ, ಓಕೆನಾ. ಅಂದರೆ 1 ಓವರ್ಗೆ 5 ಬಾಲ್ಸ್. ನಮ್ಮ T20ಲಿ 1 ಓವರ್ಗೆ 6 ಬಾಲ್ ಇರುತ್ತಲ್ಲ, ಅದೇ ಥರ ಇದರಲ್ಲಿ 1 ಓವರ್ಗೆ 25 ಬಾಲ್ಸ್ ಇರುತ್ತೆ, ಓಕೆನಾ. ಥರ್ಡ್ ಪಾಯಿಂಟ್ ಅರ್ಥ ಆಯ್ತಲ್ವಾ? ಸೊ ನೆಕ್ಸ್ಟ್ ಫೋರ್ತ್ ಪಾಯಿಂಟ್ ಬಂದ್ಬಿಟ್ಟು ಸ್ಟ್ರೈಕ್ ಬದಲಾಗೋದ್ರಿಂದ strike doesn't change if a batter is out on the last ball of the set. ಅಂದರೆ ಬ್ಯಾಟರ್ಸ್ ಏನು ಇವಾಗ ಸ್ಟ್ರೈಕಲ್ಲಿ ಇರ್ತಾರೆ, ಅವ್ರು ಔಟ್ ಆಗಿಬಿಡ್ತಾರಲ್ಲ, ಔಟ್ ಆದರೆ ಲಾಸ್ಟ್ ಬಾಲಲ್ಲಿ ಔಟ್ ಆದ ತಕ್ಷಣ ನಮ್ಮ T20ಲಿ ಸ್ಟ್ರೈಕ್ ಚೇಂಜ್ ಆಗುತ್ತಲ್ವ, ಅದೇ ಥರ ಇದರಲ್ಲಿ ಸ್ಟ್ರೈಕ್ ಚೇಂಜ್ ಆಗಲ್ಲ, ಅವ್ರು ಯಾರು ಬೇಕಾದ್ರೂ ಆಡ್ಬೋದು, ಸ್ಟ್ರೈಕ್ ಚೇಂಜ್ ಆಗಲ್ಲ ಅಂತ ಹೇಳ್ತಾ ಇರೋದು, ಸರಿನಾ. ನೆಕ್ಸ್ಟ್ ಫಿಫ್ತ್ ಪಾಯಿಂಟ್ ಬಂದ್ಬಿಟ್ಟು ಇದರಲ್ಲೂ ಟೈಮ್ ಔಟ್ ಇರುತ್ತೆ. ನಮ್ಮ IPL ಯಾವ ಥರ ಟೈಮ್ ಔಟ್ ಇರುತ್ತೋ ಅದೇ ಥರ ಇದರಲ್ಲೂ ಕೂಡ 2.5 ಅಂದರೆ 2.2.5 ನಿಮಿಷ ಟೈಮ್ ಔಟ್ ಇರುತ್ತೆ ಅಂತ ಹೇಳ್ತಾ ಇರೋದು. ಸೊ ಸಿಕ್ಸ್ತ್ ಪಾಯಿಂಟ್ ಬಂದ್ಬಿಟ್ಟು ವಿಕೆಟ್ ಕೀಪರ್ನ ಎಂಡ್ ಚೇಂಜ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನಾರ್ಮಲಿ ನೀವು T20ಲಿ ಇಂಟರ್ನ್ಯಾಷನಲ್ ಇದರಲ್ಲಿ ನೋಡ್ತೀರಾ, ಒಂದು ವಾರ ಆದ ತಕ್ಷಣ ವಿಕೆಟ್ ಕೀಪರ್ ಎಂಡ್ ಚೇಂಜ್ ಆಗುತ್ತೆ ಅಲ್ವಾ, ಅದೇ ಥರ ಇದರಲ್ಲಿ ವಿಕೆಟ್ ಕೀಪರ್ ಎಂಡ್ ಚೇಂಜ್ ಆಗಲ್ಲ, ಒಂದು ಸೈಡಿಂದನೇ ಆಡಿಸ್ತಾರೆ ಅಂತ ಹೇಳ್ತಾ ಇರೋದು. ನೆಕ್ಸ್ಟ್ ಸೆವೆಂತ್ ಪಾಯಿಂಟ್ ಬಂದ್ಬಿಟ್ಟು ಒಂದು ಬೌಲರ್ಗೆ 20 ಬಾಲ್ಸ್ ಕೊಡ್ತಾರೆ. One bowler can bowler maximum 20 balls per match ಅಂದರೆ ಅರ್ಥ ಆಯ್ತಲ್ವ ನಿಮಗೆ.
ಸೊ ಒಂದು ಬೌಲರು 20 ಬಾಲ್ಸ್ ಮಾತ್ರ ಹಾಕೋಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇವಾಗ ಫಸ್ಟ್ ಪಾಯಿಂಟ್ ಆಯಿತು. ಸೆಕೆಂಡ್ ಪಾಯಿಂಟ್ ಬಂದು, ಥರ್ಡ್ ಪಾಯಿಂಟ್ ಅನಿಸುತ್ತೆ, ಥರ್ಡ್ ಪಾಯಿಂಟ್ ಅನಿಸುತ್ತೆ. ಹಾಂ, ಥರ್ಡ್ ಪಾಯಿಂಟ್ ಬಂದ್ಬಿಟ್ಟು ಟೀಮ್ಸು, ಎಷ್ಟು ಟೀಮ್ಸ್ ಇದ್ದಾವೆ, ಪ್ಲಸ್ ಆ ಟೀಮ್ಸ್ ನೇಮು, ಆಮೇಲೆ ಆ ಟೀಮಲ್ಲಿ ಯಾರ್ಯಾರು ಕ್ಯಾಪ್ಟನು, ಯಾರು ಮೇನ್ ಪ್ಲೇಯರ್ಸ್ ಯಾರು ಇರ್ತಾರೆ, ನೀವು ಇಂಟರ್ನ್ಯಾಷ್ನಲ್ ಏನು ನೋಡಿರ್ತೀರೋ ಆ ಪ್ಲೇಯರ್ ನೇಮ್ಸ್ ಮಾತ್ರ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ದಯವಿಟ್ಟು ನೋಡಿ, ಅದು ಹಂಗೆ ತಿಳ್ಕೊಳ್ಳಿ, ಒನ್ ಬೈ ಒನ್ನು ಹೇಳ್ತೀನಿ. ಸೊ ಓವಲ್ ಇನ್ವಿನ್ಸಿಬಲ್ಲು ಇದೊಂದು ಸಕ್ಸಸ್ಫುಲ್ ಟೀಮ್, ಒಳ್ಳೆ ಸ್ಟ್ರಾಂಗ್ ಟೀಮ್. 100 ಬಾಲ್ಸ್ ಟೂರ್ನಮೆಂಟಲ್ಲಿ ಇದೊಂದು ಈ ಟೀಮ್ ಒಂಥರ IPLಲ್ಲಿ ಇವಾಗ ನೀವು ಕಂಪೇರ್ ಮಾಡಿದರೆ CSK Chennai Super Kings ಏನು ಟೀಮ್ ಸ್ಟ್ರಾಂಗ್, ಯಾವ ಥರ ಸ್ಟ್ರಾಂಗ್ ಇರುತ್ತೋ ಆ ಥರ. ಅಂದರೆ ಇದು 2 ಟೈಮ್ಸ್ ಇದು ಚಾಂಪಿಯನ್ಶಿಪ್ ವಿನ್ ಆಗಿದೆ, 2 ಟೈಮ್ಸ್ 100 ಟೂರ್ನಮೆಂಟಲ್ಲಿ ವಿನ್ ಆಗಿದೆ ಇದು. So most successful team in the history of 100 balls cricket tournament. And ಇದ್ರದ್ದು ಕ್ಯಾಪ್ಟನ್ಸ್ ಬಂದ್ಬಿಟ್ಟು ಸ್ಯಾಮ್ ಕರಣ್. ಇದರಲ್ಲಿ main players Sunil Narine, Jason Roy, Will Jacks, ಓಕೆನಾ. ಇವ್ರದ್ದು ಮೇನ್ ಈ ಟೀಮ್ ಸ್ಟ್ರೆಂತ್ ಅಂದರೆ ಆಲ್ರೌಂಡರ್ಸ್, ತುಂಬ ಪವರ್ ಹಿಟ್ಟರ್ ಇದ್ದಾರೆ, ಆಲ್ರೌಂಡರ್ಸ್ ಇದ್ದಾರೆ. ಇದೇ ಇವರು main strong strength and weakness ಏನಿಲ್ಲ ಅನಿಸುತ್ತೆ, ಸ್ಟ್ರೆಂತ್ ಮಾತ್ರ ಆಲ್ರೌಂಡರ್ಸ್, ಓಕೆನಾ. ನೆಕ್ಸ್ಟ್ ಸೆಕೆಂಡ್ ಟೀಮ್ ಬಂದ್ಬಿಟ್ಟು ಮ್ಯಾಂಚೆಸ್ಟರ್ ಒರಿಜಿನಲ್ಸ್. ಇದು ಜಾಸ್ ಬಟ್ಲರ್, ನಮ್ಮ ಗುಜರಾತ್ ಟೈಟನ್ಸ್ ಇದ್ದಾರಲ್ಲ ಜಾಸ್ ಬಟ್ಲರ್ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಇದರಲ್ಲಿ ಈ ಟೀಮಲ್ಲಿ ಮೇನ್ ಪ್ಲೇಯರ್ಸ್ ಬಂದ್ಬಿಟ್ಟು ಜೇಮಿ ಓವರ್ಟನ್, ಉಸಾಮಾ ಮಿರ್, ಲಾರಿ ಈವನ್ಸ್ ಇಂತಹ ಪ್ರಮುಖ ಆಟಗಾರರು ಈ ತಂಡದಲ್ಲಿ ಇರ್ತಾರೆ. ಸೊ ಈ ಟೀಮ್ನ ಸ್ಟ್ರೆಂತ್ ಏನಪ್ಪ ಅಂದರೆ ವೇಗದ batting and spinners, mystery spinners ಇದ್ದಾರೆ ಆ್ಯಂಡ್ ತುಂಬ ಸ್ಟ್ರಾಂಗ್ ಬ್ಯಾಟಿಂಗ್ ಲೈನಪ್ ಈ ಟೀಮಿಂದ ಇದೆ. So third team name ಬಂದ್ಬಿಟ್ಟು ಟ್ರೆಂಟ್ ರಾಕೆಟ್ಸ್ ಅಂತ. ಸೊ ಟ್ರೆಂಟ್ ರಾಕೆಟ್ಸಲ್ಲಿ ನಾಯಕ ಜಾಯ್ ರೂಟ್ ಕ್ಯಾಪ್ಟನ್ ಆಗಿರ್ತಾರೆ. ಆ್ಯಂಡ್ ಈ ಟೀಮಲ್ಲಿ ಮೇನ್ ಪ್ಲೇಯರ್ಸ್ ಬಂದ್ಬಿಟ್ಟು ರಶೀದ್ ಖಾನ್ ಇದ್ದಾರೆ, ಟಾಮ್ ಕೋಲರ್ ಕ್ಯಾಡ್ಮೋರ್ ಇದ್ದಾರೆ, ಡ್ಯಾನಿಯಲ್ ಸ್ಯಾಮ್ಸ್ ಆಸ್ಟ್ರೇಲಿಯಾ ತಂಡದ ಆಟಗಾರ ಆಲ್ರೌಂಡ್ರು ಅವರಿದ್ದಾರೆ. ಸೊ ಈ ಟೀಮ್ನ ಸ್ಟ್ರೆಂತ್ ಏನಪ್ಪ ಅಂದರೆ ಸ್ಪಿನ್ ದಾಳಿ ಆ್ಯಂಡ್ ಮಿಡ್ಲ್ ಓವರ್ ಸ್ಟ್ರೈಕ್ ಅಂತ ಇದೆ. ಅಂದರೆ ಇದರಲ್ಲಿ ಈ ಟೀಮ್ನಲ್ಲಿ ನಾಯಕ ಜಾಕ್ ಕ್ರಾಲಿ, ಇವಾಗ ನೋಡ್ತಾ ಇದ್ದೀರಲ್ವಾ ಟೆಸ್ಟಲ್ಲಿ ಜಾಕ್ ಕ್ರಾಲಿ ಅಂತ ಓಪನಿಂಗ್ ಬ್ಯಾಟ್ಸ್ಮನ್ ಆಡ್ತಾ ಇದ್ದಾರೆ. ಸೊ ಆ ಪ್ಲೇಯರು ಇದರಲ್ಲಿ ಕ್ಯಾಪ್ಟನ್ ಆಗಿರ್ತಾರೆ. ಸೊ ಈ ಟೀಮಲ್ಲಿ ಮೇನ್ ಪ್ಲೇಯರ್ಸು ಮಾರ್ಕ್ ವುಡ್ ಇದ್ದಾರೆ, ಆ್ಯಡಮ್ ರಾಸಿಂಗ್ಟನ್ ಇದ್ದಾರೆ, ಲಿಯಾಮ್ ಡಾಸನ್ ಇಲ್ಲ ಇಂಗ್ಲೆಂಡ್ ತಂಡದ ಆಟಗಾರರು ಅವರಿದ್ದಾರೆ ಮೇನ್ ಆಗಿ. ಇದರಲ್ಲಿ ಟಾಪ್ ಆರ್ಡರ್ ಬ್ಯಾಟಿಂಗ್ ಮತ್ತು ಕನ್ಸಿಸ್ಟೆಂಟ್ ಬೌಲಿಂಗು ಇವ್ರದ್ದು ಸ್ಟ್ರೆಂತ್, ಓಕೆನಾ? ನೆಕ್ಸ್ಟ್ ಟೀಮ್ ಬಂದ್ಬಿಟ್ಟು ಸದರ್ನ್ ಬ್ರೇವ್ ಅಂತಾರೆ ಇಂಗ್ಲೀಷಲ್ಲಿ, ಸೌತರ್ನ್ ಬ್ರೇವ್ ಇದೆ. ಈ ಟೀಮ್ನ ನಾಯಕ ಬಂದ್ಬಿಟ್ಟು ಜೇಮ್ಸ್ ವಿನ್ಸ್. ಜೇಮ್ಸ್ ವಿನ್ಸ್ ನಿಮಗೆಲ್ರಿಗೂ ಗೊತ್ತಿದೆ ಅನಿಸುತ್ತೆ. ಜೇಮ್ಸ್ ವಿನ್ಸ್ ಈ ಟೀಮ್ನ ಮೇನ್ ಪ್ಲೇಯರ್ಸ್ ಅಂದರೆ ಪ್ರಮುಖ ಆಟಗಾರರು ಡೆವಾನ್ ಕಾನ್ವೆ ಇದ್ದಾರೆ, ಚೆನ್ನೈ ಸೂಪರ್ ಕಿಂಗ್ ಇದ್ದಾರಲ್ಲ ಅವರು, Devon Conway, Tymal Mills and Rehan Ahmed ಅಂತ ಪ್ಲೇಯರ್ಸ್ ಇದ್ದಾರೆ. ಸೊ ಈ ಟೀಮ್ನ ಸ್ಟ್ರೆಂತ್ ಬಂದ್ಬಿಟ್ಟು ದಾಳಿ ಆರಂಭದ ಜೊತೆಗೆ ಡೆತ್ ಓವರ್ ಮಾಸ್ಟರ್. ಓಕೆ, ಅರ್ಥ ಆಯ್ತಲ್ವಾ? ದಾಳಿ ಆರಂಭದ ಜೊತೆಗೆ ಡೆತ್ ಓವರ್ ಮಾಸ್ಟರ್ಸ್ ಇದ್ದಾರೆ ಅಂತ ಇದರಲ್ಲಿ. ಆ್ಯಂಡ್ ನೆಕ್ಸ್ಟ್ ಟೀಮ್ ಬಂದ್ಬಿಟ್ಟು ಬರ್ಮಿಂಗ್ಹ್ಯಾಮ್ ಫಿನಿಕ್ಸ್. ಬರ್ಮಿಂಗ್ಹ್ಯಾಮ್ ಫಿನಿಕ್ಸ್ ಈ ಟೀಮ್ನ ನಾಯಕ ಕ್ಯಾಪ್ಟನ್ ಬಂದ್ಬಿಟ್ಟು ಮೊಯಿನ್ ಅಲಿ. ಈ ಟೀಮಲ್ಲಿ main players Ben Duckett, Adam Milne, Liam Livingstone. So ಇಷ್ಟು ಈ ಟೀಮ್ನ ಮೇನ್ ಪ್ಲೇಯರ್ಸ್ ಆಗಿರ್ತಾರೆ. ಈ ಟೀಮ್ನ ಸ್ಟ್ರೆಂತ್ ಅವರು ಮೆನ್ಷನ್ ಮಾಡಿದ್ರೆ ಸ್ಪಿನ್ ಅಟ್ಯಾಕ್ ಮತ್ತು ಫಿನಿಶಿಂಗ್ ಸಾಮರ್ಥ್ಯ. ಸೊ ಒಳ್ಳೆ ಬಿಗ್ ಹಿಟ್ಟರ್ಸ್ ಇದ್ದಾರೆ, ಫಿನಿಶಿಂಗ್ ಮಾಡುವಂಥವ್ರು. ಆಮೇಲೆ ಸ್ಪಿನ್ ಅಟ್ಯಾಕ್, ಸ್ಪಿನ್ ಬೌಲಿಂಗ್ ಚೆನ್ನಾಗಿದೆ ಅಂತ ಇವ್ರದ್ದು. ಸೊ ನೆಕ್ಸ್ಟ್ ಟೀಮ್ ಬಂದ್ಬಿಟ್ಟು ಲಾಸ್ಟ್ ಟೀಮು ವೆಲ್ಶ್ ಫೈರ್, ಎಂಟನೆಯ ತಂಡ ವೆಲ್ಶ್ ಫೈರ್. ಈ ಟೀಮ್ನ ಕ್ಯಾಪ್ಟನ್ ಅಂದರೆ ನಾಯಕ ಬಂದ್ಬಿಟ್ಟು ಟಾಮ್ ಆ್ಯಬೆಲ್ ಅಂತ. ಸೊ ಈ ಟೀಮಲ್ಲಿ ಮೇನ್ ಪ್ಲೇಯರ್ಸ್ ಅಂದರೆ ಪ್ರಮುಖ ಆಟಗಾರರು Shaheen Afridi, Jonny Bairstow, Glenn Phillips ಅಂತ ಪ್ರಮುಖ ಆಟಗಾರರು ಈ ತಂಡದಲ್ಲಿ ಇರ್ತಾರೆ. ಸೊ ಈ ತಂಡದ ಸ್ಟ್ರೆಂತ್ ಬಂದ್ಬಿಟ್ಟು ಹೊಸ ಬಾಲ್, ವೇಗದ ದಾಳಿ ಮತ್ತು ಪವರ್ ಪ್ಯಾಕ್ ಬ್ಯಾಟಿಂಗ್ ಚೆನ್ನಾಗಿದೆ ಅಂತ. ಆಮೇಲೆ ಫೇಸ್ ಬೌಲರ್ ಅಂದರೆ ಏನು ಓಪನಿಂಗ್ ಬೌಲಿಂಗ್ ಮಾಡ್ತಾರೆ ಶಾಹೀನ್ ಅಫ್ರಿದಿ, ಅದೇ ಅವ್ರ ಸ್ಟ್ರೆಂತ್, ಓಕೆನಾ? ಸೊ ಇಷ್ಟೆಲ್ಲ ಪಾಯಿಂಟ್ಸ್ ಆಯಿತು. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಈ ಟೂರ್ನಿಮೆಂಟಲ್ಲಿ ಎಷ್ಟು ಗ್ರೌಂಡ್ಸ್ ಇದೆ ಅಂದರೆ 8 ಟೀಮ್ಗೆ 8 ಹೋಮ್ ಗ್ರೌಂಡ್ ಕೊಟ್ಟಿರ್ತಾರೆ. ಸೊ ಆ ಟೀಮ್ನ ಪಿಚ್ ಬಗ್ಗೆ ನಾನು ನಿಮಗೆ ಡೀಟೇಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ನೋಡಿ, ತಿಳ್ಕೊಳ್ಳಿ ಯಾವ್ಯಾವ ಪಿಚ್ಚಲ್ಲಿ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಪಿಚ್ ಬಂದ್ಬಿಟ್ಟು ಎಡ್ಜ್ಬ್ಯಾಸ್ಟನ್ ಬರ್ಮಿಂಗ್ಹ್ಯಾಮ್, ಅಂದರೆ ಇದು ಬರ್ಮಿಂಗ್ಹ್ಯಾಮ್ ಫಿನಿಕ್ಸ್ ಅಂತ ಏನು ಟೀಮ್ ಇದೆ ಆ ಟೀಮ್ನ ಹೋಮ್ ಗ್ರೌಂಡ್ ಇದು. ಸೊ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಕೆಪಾಸಿಟಿ 25,000 ಕೊಟ್ಟಿದ್ದಾರೆ, ಪಿಚ್ ಸಮರಿ ಕೊಟ್ಟಿದ್ದಾರೆ, balance surface, favouring batsman early, seaming movement with new ball, slows later, assisting spin. ಅಂದರೆ ಈ ಇಲ್ಲಿ ಕೊಟ್ಟಿದ್ದಾರೆ winning tips, teams often prefer chasing 58% success rate, average first inning score is 160 to 175 ಅಂತ ಕೊಟ್ಟಿದ್ದಾರೆ.
ಸೊ ಹೇಳ್ಬೇಕಂದ್ರೆ ಓವರಾಲ್ ಈ ಟೀಮಲ್ಲಿ, ಈ ಗ್ರೌಂಡಲ್ಲಿ ಆಲ್ಮೋಸ್ಟ್ ಆಲ್ ಚೇಸ್ ಜಾಸ್ತಿ ಆಗುತ್ತೆ ಅಂತ ಅವ್ರು ಹೇಳ್ತಾ ಇರೋದು. ಸೊ ಎಡ್ಜ್ಬ್ಯಾಸ್ಟನ್ ಬರ್ಮಿಂಗಮಲ್ಲಿ ಯಾವ್ದು ಮ್ಯಾಚ್ ಇದ್ದರೂ ನೀವು ಚೇಸ್ ಮೇಲೆ ನಿಮ್ಮ ಟೀಮ್ನ ನೀವು ಕ್ರಿಯೇಟ್ ಮಾಡಿದರೆ ಚೇಸ್ ಪ್ರಕಾರ ಸೊ ನೀವು ವಿನ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಅಂತ, ಓಕೆನಾ? ನೆಕ್ಸ್ಟ್ ಗ್ರೌಂಡ್ ಬಂದ್ಬಿಟ್ಟು ಲಾರ್ಡ್ಸ್. ಲಾರ್ಡ್ಸ್ ಕೇಳಿದಿರಲ್ವಾ? ಕ್ರಿಕೆಟ್ನ ಸ್ಟಾರ್ಟಿಂಗ್ ಇಲ್ಲೇ ಆಗಿದ್ದಂತೆ ಲಾರ್ಡ್ಸಲ್ಲಿ. ಲಾರ್ಡ್ಸ್ ಲಂಡನ್, ಇದು ಹೋಮ್ ಆಫ್ ಲಂಡನ್ ಸ್ಪಿರಿಟ್ ಏನು ಟೀಮ್ ಐತೋ ಆ ಟೀಮ್ನ, ಲಂಡನ್ ಸ್ಪಿರಿಟ್ಸ್ ಏನು ಟೀಮ್ ಇದೆ ಆ ಟೀಮ್ನ ಹೋಮ್ ಗ್ರೌಂಡ್ ಆಗಿ ಇಟ್ಟು ಈ ಗ್ರೌಂಡನ್ನ ಕೊಟ್ಟಿದ್ದಾರೆ. ಸೊ ಈ ಗ್ರೌಂಡಲ್ಲಿ ಈ ಗ್ರೌಂಡ್ Pitch Report ಏನಪ್ಪ ಅಂದರೆ ಕ್ಲಾಸಿಕ್ ಟು ಫೇಸ್ಟ್ ವಿಕೆಟ್. ಅಂದರೆ ಇಲ್ಲಿ ಬ್ಯಾಟಿಂಗು ಇದು ಹೆಲ್ಪ್ ಇರುತ್ತೆ, ಬೌಲಿಂಗು ಹೆಲ್ಪ್ ಇರುತ್ತೆ. ಸ್ವಿಂಗ್ ಆ್ಯಂಡ್ ಸೀಮ್ಸಲ್ಲಿ ಫಸ್ಟಿಗೆ ಸ್ವಿಂಗ್ ಆಗುತ್ತೆ, ಅಂದರೆ ವಿಕೆಟ್ ಹೋಗೋ ಚಾನ್ಸಸ್ಸು ತುಂಬ ಇರುತ್ತೆ ಅಂತ. ಆಮೇಲೆ slow for spin mid game, ಅಂದರೆ ಗೇಮ್ ಹೋಗ್ತಾ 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 ಸ್ಪಿನ್ಗೆ ಇದು ಹೆಲ್ಪ್ ಆಗುತ್ತೆ ಅಂತೆ. ಅಂದರೆ ನಾವೇನು ಅರ್ಥ ಮಾಡ್ಕೋಬೇಕು, ಇದು ಡಿಫೆಂಡ್ ಆಗೋವಂಥ ಒಂದು ಗ್ರೌಂಡು ಅಂತ. ಸೊ ಯಾರು ಫಸ್ಟ್ ಬ್ಯಾಟಿಂಗ್ ಮಾಡ್ತಾರೆ ಅವರು ಒಳ್ಳೆ ಸ್ಕೋರ್ ಮಾಡಿಬಿಟ್ಟು ಆಮೇಲೆ ಅವ್ರನ್ನ ಸ್ಕೋರ್ನ ಚೇಸ್ ಮಾಡದೇ ಇರೋ ಥರ ತಡೀಬೋದು, ಡಿಫೆಂಡ್ ಮಾಡ್ಬೋದು, ಓಕೆನಾ? ನೆಕ್ಸ್ಟ್ ಥರ್ಡ್ ಗ್ರೌಂಡ್ ಬಂದ್ಬಿಟ್ಟು ಓಲ್ಡ್ ಟ್ರಾಫರ್ಡ್, ಮ್ಯಾಂಚೆಸ್ಟರ್. ಇದು home of Manchester original team ಏನಿದೆ ಆ ಟೀಮ್ಗೆ ಕೊಟ್ಟಿರುವಂಥ ಗ್ರೌಂಡು. ಸೊ ಈ team capacity 26,000. And pitch report ಬಂದ್ಬಿಟ್ಟು true bounce and carry, batters and seamers get consistent pace. ಅಂದರೆ ಇದು 50-50, ಬ್ಯಾಟರ್ಸ್ಗೂ ಹೆಲ್ಪ್ ಇರುತ್ತೆ, ಬೌಲರ್ಸ್ಗೂ ಹೆಲ್ಪ್ ಇರುತ್ತೆ. ಈ ಗ್ರೌಂಡ್ ಬಂದ್ಬಿಟ್ಟು ನನಗೆ ಗೊತ್ತಿರೋ ಥರ ಚೇಸಿಂಗ್ಗೆ ಆದ್ಯತೆ ನಾವು ಕೊಡ್ಬೋದು. ಈ ಗ್ರೌಂಡಲ್ಲಿ ಚೇಸಿಂಗ್ ಜಾಸ್ತಿ ಆಗುತ್ತೆ, ಓಕೆನಾ? ನೆಕ್ಸ್ಟ್ ಫೋರ್ತ್ ಗ್ರೌಂಡ್ ಬಂದ್ಬಿಟ್ಟು ಹೆಡಿಂಗ್ಲಿ ಲೀಡ್ಸ್. ಲೀಡ್ಸ್ ಗ್ರೌಂಡು ನೀವು ಕೇಳಿದಿರಲ್ವಾ, ಕ್ರಿಕೆಟ್ ಏನು ಟೆಸ್ಟ್ ನಡೀತಾ ಇದೆ ಆ ಗ್ರೌಂಡು. ಇದು ನಾರ್ತನ್ ಸೂಪರ್ ಚಾರ್ಜರ್ಸ್ ಟೀಮ್ಗೆ ಹೋಮ್ ಗ್ರೌಂಡಾಗಿ ಕೊಟ್ಟಿದ್ದಾರೆ. ಸೊ ಈ ಗ್ರೌಂಡ್ ಸ್ವಲ್ಪ ಚಿಕ್ಕದು, 17,000 to 18,350 ಅಷ್ಟು ಕೆಪಾಸಿಟಿ ಇರುತ್ತೆ. ಪಿಚ್ ಸಮರಿ ಬಂದ್ಬಿಟ್ಟು known for seam and swing movement, reward fast bowler and discipline batting. ಅಂದರೆ ಬ್ಯಾಟಿಂಗ್ ಸ್ವಲ್ಪ ಇಲ್ಲಿ ಸ್ವಲ್ಪ ಕಷ್ಟ ಇರುತ್ತೆ ಬೌಲರ್ಸ್ಗೆ, ಫಾಸ್ಟ್ ಬೌಲರ್ಸ್ಗೆ. ಮತ್ತು ಅದೇ ಫಾಸ್ಟ್ ಬೌಲರ್ ಇರ್ತಾರೆ ಸ್ವಿಂಗ್ ಮಾಡೋ ಅಂಥವ್ರು, ಅಂಥ ಬೌಲರ್ಗೆ ಇದು ಹೆಲ್ಪ್ ನೀಡುವಂಥದ್ದು. ಸೊ ಈ ಗ್ರೌಂಡಲ್ಲಿ ನನಗೆ ಗೊತ್ತಿರೋ ಥರ ಡಿಫೆಂಡ್ ಆಗುತ್ತೆ, ಡಿಫೆಂಡ್ ಗ್ರೌಂಡ್ ಇದು, ಓಕೆನಾ? ನೆಕ್ಸ್ಟ್ ಫಿಫ್ತ್ ಒನ್ ಬಂದ್ಬಿಟ್ಟು the Oval, Kia Oval ಗೊತ್ತಲ್ಲ, ಲಂಡನ್ನಲ್ಲಿ ಇರುವಂಥದ್ದು. ಇದು ಹೋಮ್ ಆಫ್ ಓವಲ್ ಇನ್ವಿನ್ಸಿಬಲ್. ಈ ಟೂರ್ನಮೆಂಟ್ನ strongest team in the history, ಓಕೆನಾ? ಓವಲ್ ಇನ್ವಿನ್ಸಿಬಲ್ಗೆ ಹೋಮ್ ಗ್ರೌಂಡಾಗಿ ಕೊಟ್ಟಿರುವಂಥ ಗ್ರೌಂಡು ಓವಲ್ಲು. ಈ ಗ್ರೌಂಡ ಕೆಪಾಸಿಟಿ 27,500 ಕೆಪಾಸಿಟಿ ಇದೆ. ಈ ಗ್ರೌಂಡ್ನ ಪಿಚ್ ರಿಪೋರ್ಟ್ ನಾವು ನೋಡಬೇಕಾದ್ರೆ, ಫ್ಲ್ಯಾಟ್ ಡೆಕ್, ಅಂದರೆ batting high scoring matches typical, light breeze, pace gentle, spin comes into play later. ಇದು ಸೆಕೆಂಡ್ ಇನ್ನಿಂಗ್ಸಲ್ಲಿ ಸ್ಪಿನ್ಗೆ ಸ್ವಲ್ಪ ಹೆಲ್ಪ್ ನೀಡುತ್ತೆ. ಆಮೇಲೆ ಇದು high scoring game, batting flat wicket ಇದೆ. ಹೈ ಸ್ಕೋರಿಂಗ್ ಗೇಮು ಬ್ಯಾಟರ್ಸ್ಗೆ ಒಂದು ತುಂಬ ಹೆಲ್ಪ್ ಆಗುವಂಥ ಗ್ರೌಂಡು. ಸೊ ಇಲ್ಲಿ ಚೇಸಿಂಗ್ ಆಗೋ ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ, ಓಕೆನಾ? ಇದು ನೆನಪಲ್ಲಿ ಇಟ್ಕೊಳ್ಳಿ. The Oval ground is the chasing ground, okay? And next sixth one ಬಂದ್ಬಿಟ್ಟು ರೋಸ್ ಬೌಲ್, ಸೌತ್ ಹ್ಯಾಂಪ್ಟನ್ ಗ್ರೌಂಡು. ಇದು ಸೌದರ್ನ್ ಬ್ರೇವ್ ಟೀಮ್ನ ಹೋಮ್ ಗ್ರೌಂಡ್ ಆಗಿದೆ. ಇದರ ಕೆಪಾಸಿಟಿ 20,000 ಇದೆ. ಪಿಚ್ ರಿಪೋರ್ಟನ್ನು ನೋಡಬೇಕಾದ್ರೆ ನಾವು slow and tactical, spin and pace both effective, not overwhelmingly visitor friendly. ಇದು ಸ್ವಲ್ಪ ಸ್ಲೋ ಸ್ಲೋ ಪಿಚ್ ಆಗಿರುತ್ತೆ. ಇಲ್ಲಿ ರನ್ ಹೊಡೆಯೋಕ್ಕೆ ಸ್ವಲ್ಪ ತುಂಬ ಕಷ್ಟ ಆಗುತ್ತೆ. ಸೊ ಇಲ್ಲಿ ಲೋ ಸ್ಕೋರಿಂಗ್ ಗೇಮ್ನ ನಾವು ನೋಡ್ಬೋದು. ಲೋ ಸ್ಕೋರಿಂಗ್ ಗೇಮ್ ಡಿಫೆಂಡ್ ಆಗೋದು ಕೂಡ ನಾವು ನೋಡ್ಬೋದು, ಓಕೆನಾ? ಇದು ಈ ಗ್ರೌಂಡ್ನ ಒಂದು main points. Next seventh stadium ಬಗ್ಗೆ, ಗ್ರೌಂಡ್ ಬಗ್ಗೆ ನಾವು ನೋಡೋದಾದರೆ ಟ್ರೆಂಟ್ ಬ್ರಿಡ್ಜ್, ನಾಟಿಂಗ್ಯಾಮ್ ಅಂತ. ನಾಟಿಂಗ್ಯಾಮಲ್ಲಿರೋದು home of Trent Rockets. Trent Rockets ಟೀಮ್ನ home ಗ್ರೌಂಡಾಗಿ ಇದನ್ನು ಕೊಟ್ಟಿದ್ದಾರೆ. ಈ ಗ್ರೌಂಡಲ್ಲಿ ಕೆಪಾಸಿಟಿ ಬಂದ್ಬಿಟ್ಟು 15,000 to 17,000 capacity ಇರುತ್ತೆ. ಸೊ ಈ ಗ್ರೌಂಡ್ನ ಪಿಚ್ ರಿಪೋರ್ಟ್ ನಾವು ನೋಡಬೇಕಾದ್ರೆ ಇದು ತುಂಬ ಫ್ಲಾಟ್ ಇರುತ್ತೆ. ಟ್ರೂ ಪೇಸ್ ಬೌಲರಿಗೆ ಸ್ವಲ್ಪ ಹೆಲ್ಪ್ ಇರುತ್ತೆ. ಇಲ್ಲಿ ಇದ್ರ ನೋಡಿ, ಇಲ್ಲೇ ಹೇಳ್ಬಿಟ್ಟಿದ್ದಾರೆ, "Chase made easier under lights." ಅಂದರೆ ನೈಟ್ ಗೇಮ್ಸ್ ಇರ್ತವೆ ಅಂಡರ್ ಲೈಟ್ಸಲ್ಲಿ. ಆ ಗೇಮ್ಸು ಚೇಸ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಎಷ್ಟೇ ಹೈ ಹೈ ಟೋಟಲ್ ಇದ್ದರೂ ಚೇಸ್ ಆಗಿಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ ಇವರು, ಓಕೆನಾ? ಇದು ನೆನಪಲ್ಲಿ ನಾವು ಇಟ್ಕೋಬೇಕಾಗಿರೋ ಒಂದು ಪಾಯಿಂಟ್ಸು. ಟ್ರೆಂಟ್ ಸ್ಟೇಡಿಯಂ, ನಾಟಿಂಗ್ಹ್ಯಾಮ್ ಏನು ಸ್ಟೇಡಿಯಂ ಇದೆ, ಅಲ್ಲಿ ಸ್ಕೋರ್ಸ್ ಎಲ್ಲ ಚೇಸ್ ಆಗೋದು ಆದಷ್ಟು ಜಾಸ್ತಿ ಅಂತ ನಾವು ಅಂದ್ಕೋಬೇಕು, ಓಕೆನಾ? ನೆಕ್ಸ್ಟು ಎಂಟನೇ ground, last ground, Sophia gardens, Cardiff. Cardiff ಅಲ್ಲಿರೋ ಸೋಫಿಯಾ ಗಾರ್ಡನ್ಸ್ ಗ್ರೌಂಡು. ಇದು ವೆಲ್ಶ್ ಫೈರ್ ಟೀಮ್ ಕೊಟ್ಟಿದ್ದಾರೆ ಹೋಮ್ ಗ್ರೌಂಡಾಗಿ. ಸೊ ಇದ್ರ ಕೆಪಾಸಿಟಿ 15,000. ಇಂಗ್ಲೆಂಡ್ನ ತುಂಬ ಚಿಕ್ಕ ಏನು ಎಂಟು ಗ್ರೌಂಡ್ ಇದ್ದಾವೆ, ಆ ಎಂಟು ಗ್ರೌಂಡ್ಗಿನ ತುಂಬ ಚಿಕ್ಕ ಗ್ರೌಂಡ್ ಅಂದರೆ ಇದೆ. 15,000 ಕೆಪಾಸಿಟಿ ಇದೆ ಇದರಲ್ಲಿ. ಪಿಚ್ ಸಮರಿ ನಾವು ನೋಡೋದಾದರೆ balanced surface, pace bowlers get initial movement. ಫಸ್ಟಿಗೆ ಏನು ಪವರ್ ಪ್ಲೇ ಇರುತ್ತೆ, ಸ್ಟಾರ್ಟಿಂಗಿಂದ ಪವರ್ ಪ್ಲೇಲಿ ವಿಕೆಟ್ ಹೋಗೋ ಚಾನ್ಸಸ್ ಇರುತ್ತೆ, ಯಾಕಂದರೆ ಪೇಸ್ ಬೌಲರ್ಗೆ ಹೆಲ್ಪ್ ನೀಡುತ್ತೆ. ಆಮೇಲೆ ಸ್ಪಿನ್ ಹೆಲ್ಪ್ಫುಲ್ ಇಟ್ಟರೆ ಆಮೇಲೆ ಹೋಗ್ತಾ ಹೋಗ್ತಾ ಫಸ್ಟ್ ಇನ್ನಿಂಗ್ಸಲ್ಲೇ ಏನು ಸ್ಪಿನ್ ಬರುತ್ತೆ ಮಿಡಲ್ ಓವರ್ಸು, ಆ ಸ್ಪಿನ್ಗೆ ಹೆಲ್ಪ್ ನೀಡುತ್ತೆ ಅಂತ ಹೇಳ್ತಿದ್ದಾರೆ. ಆಮೇಲೆ ಡ್ಯೂ ಬಂದರೆ dew may sit second innings chaser, average first innings target is 150 160. ಅಂದರೆ ಇಲ್ಲಿ ಇದು ಚೇಸಿಂಗ್ ಗ್ರೌಂಡು, ಸೆಕೆಂಡ್ ಇನ್ನಿಂಗ್ಸಲ್ಲಿ ಡ್ಯೂ ಬರೋ ಚಾನ್ಸಸ್ ಇರುತ್ತೆ. ಹಾಗೆ ಡ್ಯೂ ಬಂತು ಅಂದರೆ ಬ್ಯಾಟರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಚೇಸ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಓಕೆನಾ? ಸೊ ಇದಿಷ್ಟು The 100 men's tournament ಬಗ್ಗೆ ಕಂಪ್ಲೀಟಾಗಿ ನಿಮಗೆ ಹೇಳಿದ್ದೀನಿ. ಯಾರ್ಯಾರು ಪ್ಲೇಯರ್ಸ್ ಇರ್ತಾರೆ, ಎಷ್ಟು ಸ್ಟೇಡಿಯಮ್ ಇರ್ತಾರೆ, ಎಷ್ಟು ಟೀಮ್ ಇತ್ತು, ಆ ಟೀಮ್ಸ್ ಬಗ್ಗೆ ನಾನು ನಿಮಗೆ ಹೇಳಿದ್ದೀನಿ. ನಿಮಗೇನಾದ್ರು ಡೌಟ್ ಇದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ. ನಿಮಗೇನೇನು ಡೌಟ್ ಇದೆ ಕಾಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಮತ್ತು ಇದೇ ಥರ ನಾನು ಯಾವ ಥರ ಇನ್ನು ವೀಡಿಯೋಸ್ನ ಇನ್ನೂ ಬೆಟರಾಗಿ ನಿಮಗೆ ಹೇಳ್ಬೋದು, ನನ್ನ ಏನೇನು ತಪ್ಪು ಮಾಡ್ತಾಯಿದ್ದೀನಿ ಅದು ಕಾಮೆಂಟ್ ಮಾಡಿ ತಿಳಿಸಿ. ಹಾಗಿದ್ರೆ ನಾನು ಇವಾಗ ಕಲಿತಾ ಇದ್ದೀನಿ, ಹಾಗಾಗಿ ಏನು ಮಿಸ್ಟೇಕ್ ಮಾಡ್ತಾಯಿದ್ದೀನಿ, ನೀವು ಇನ್ನೂ ಈ ಥರ ಇಂಪ್ರೂವ್ ಮಾಡ್ಕೋಬೋದು, ಇದನ್ನು ಇಂಪ್ರೂವ್ ಮಾಡ್ಕೊಳ್ಳಿ, ಇದನ್ನು ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳಿ ಅದನ್ನು ನಾನು ಮುಂದೆ ಹೋಗ್ತಾ ಹೋಗ್ತಾ ಅದನ್ನು ಗ್ರೈಂಡ್ ಮಾಡಿಕೊಂಡು ಅದನ್ನು ಮಿಸ್ಟೇಕ್ಸ್ನ ಕಲಿತ್ಕೊಂಡು ಅದನ್ನು ಪರ್ಫೆಕ್ಟ್ ಮಾಡ್ಕೊಳ್ತೀನಿ. ಆ್ಯಂಡ್ ಇದಿಷ್ಟು ಇವತ್ತಿನ ವೀಡಿಯೋದಲ್ಲಿ ಫ್ರೆಂಡ್ಸ್. ಆ್ಯಂಡ್ ಯಾರೂ ಮರಿಬೇಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಫಸ್ಟ್ ಮರಿಬೇಡಿ, ಯಾಕಂದರೆ ಅದೇ ನನಗೆ ಮೋಟಿವೇಶನ್ನು. ಇವಾಗಿನ್ನೂ ಸ್ಟಾರ್ಟ್ ಮಾಡಿರೋದ್ರಿಂದ ನನಗೆ ಒಂದೊಂದು ಒಬ್ಬೊಬ್ಬರು ಸಬ್ಸ್ಕ್ರೈಬ್ ಮಾಡಿದ್ರು ಅದು ನನಗೆ ಮೋಟಿವೇಶನ್ ಆಗುತ್ತೆ. ಆಮೇಲೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಟೆಲಿಗ್ರಾಮ್ ಚಾನಲ್ನ ಲಿಂಕ್ ಕೊಟ್ಟಿರ್ತೀನಿ, ಅದನ್ನಂತೂ ನೀವು ಮಿಸ್ ಮಾಡಲೇಬೇಡಿ. ಯಾಕಂದರೆ ನಾನು ಡೈಲಿ ನನ್ನ ಟೀಮ್ಸ್ನ Dream11 team ಇರ್ಬೋದು, ಇಲ್ಲ ನಾನು ಯಾವ ಪ್ಲ್ಯಾಟ್ಫಾರ್ಮಲ್ಲಿ ಆಡ್ತೀನೋ ಆ ಟೀಮ್ನ ಅಲ್ಲಿ ನಾನು ಪೋಸ್ಟ್ ಮಾಡ್ತೀನಿ. ಅದೇ ಟೀಮ್ನ ನೀವು ಕಾಪಿ ಮಾಡಿಕೊಂಡು ಅದೇ ಟೀಮಿಂದ ನೀವು ವಿನ್ ಆಗ್ಬೋದು. ನಾನು ವಿನ್ ಆಗ್ತೀನಿ ಅಂದರೆ ನೀವು ವಿನ್ ಆಗೇ ಆಗ್ತೀರಾ. ಆಮೇಲೆ ನಿಮಗೆ ಇನ್ವೆಸ್ಟ್ಮೆಂಟ್ ಯಾವ ಥರ ಮಾಡಬೇಕು ಅಂತ ಹೇಳ್ತೀನಿ, ಇದರಲ್ಲಿ ಯಾವ ಥರ ಅಮೌಂಟ್ ನಾವು ಯಾವ ಥರ ದುಡ್ಡು ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಇನ್ನೂ ಕಲಿಯೋದು ತುಂಬ ಇದೆ ಫ್ರೆಂಡ್ಸ್. ನಾನು ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ, step by step. ನನ್ನ ಜೊತೆ ಬನ್ನಿ, ನನ್ನ ಜೊತೆ ಕೈಗೂಡಿಸಿ, ಇವತ್ತಿಂದನೇ ಸಪೋರ್ಟ್ ಮಾಡಿ. ಸೊ ಇಷ್ಟೆಲ್ಲ ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಂಡ್ ನೆಕ್ಸ್ಟ್ ವೀಡಿಯೋನ ಆದಷ್ಟು ಬೇಗ ನೆಕ್ಸ್ಟ್ ವೀಡಿಯೋಗೆ ಸಿಗ್ತೀನಿ. ದಯವಿಟ್ಟು ಯಾರು ಕಾಮೆಂಟ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ನನ್ನ ಟೆಲಿಗ್ರಾಮ್ನ ಚಾನಲ್ನ ಜಾಯ್ನ್ ಆಗೋದು ಮರಿಬೇಡಿ. Thank you friends. Your favourite Venki, ನನ್ನ ಹೆಸರು ವೆಂಕಟೇಶ್ ಅಂತ. ಸೊ ನಾನು ಸೈನ್ ಔಟ್ ಆಗ್ತಿದ್ದೀನಿ. Take care friends and bye.